ಸರ್, ನೀವು ಪಕ್ಷಾತೀತವಾಗಿದ್ರಿ, ಈಗೊಂದು ದೊಡ್ಡ ಪಕ್ಷದ ಆಲದ ಮರದ ಕೆಳಗೆ ಬಂದ್ರಿ.
ಇಪ್ಪತ್ತೆರಡು
ಇಲ್ಲಿ ಮುಜುಗರ ಮತ್ತು ಡಿಫರೆನ್ಸ್ ಏನು ಅನಿಸ್ತದೆ ಸರ್? ನೀವು ನಿಮ್ಮ ತಂಟೆಗೆ ಯಾರೂ ಬರಂಗಿಲ್ಲ.
ಏನೇನು ಅನಿಸಿಲ್ಲ, ಏನೂ ಅನಿಸಿಲ್ಲ. ಆರಿಸಿ ಬಂದ ದಿವಸ ಚೇರ್ ಮೇಲೆ ಕೂತ್ಕೊಂಡು ನಾನು ಪಕ್ಷದ ಪ್ರಾಥಮಿಕ ಸದಸ್ಯ ರಾಜೀನಾಮೆ ಕೊಡ್ತೀನಿ, ಅಪ ಸಭಾಪತಿ ಆಗಿರೋ ಮಟ್ಟ ಯಾವ ಪಕ್ಷಕ್ಕೆ ಇರೋದಿಲ್ಲ ಕೊಟ್ಟು ಹಂಗದ.
ಕೊಟ್ರಿ
ನಾ ಈಗ ನೀವು ನೋಡ್ತೀರಿ ಸದನದಲ್ಲಿ ನೋಡ್ರಿ, ಈಗ ಯಾರು ನನಗೇನು ಅನ್ನಂಗಿಲ್ಲ, ಎಲ್ಲ ಪಾರ್ಟಿಯವರು ನನ್ನ ಲೈಕ್ ಮಾಡ್ತಾರೆ. ನೀವು ಕೇಳ್ಕೊರ್ಬೇಕಾರೆ ಹಂಗೆ
ಸರ್. ಈಗ ಈ ಸದನದ ನೀವೆಲ್ಲ ಎಂಬತ್ತರಿಂದ ನೋಡ್ಕೊಂತ ಬಂದಿರಿ. ಈ ಪಾಲಿಟಿಕ್ಸ್ ಹಿಂಗೆ ವೈಯಕ್ತಿಕ ಹಗರಣಗಳ ಬಗ್ಗೆ ಮಾತಾಡೋದು, ಈ ಸೆಕ್ಸ್ ಸ್ಕ್ಯಾಂಡ್ಲು, ಇವೆಲ್ಲ ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡಿ ಜನರ ಸಮಸ್ಯೆಗಳ ಬಗ್ಗೆ ಮಾತಾಡದೇ ಇರೋದ್ರ ಬಗ್ಗೆ ನಿಮಗೇನು ಒಂದು ಆಕ್ರೋಶ, ಸಿಟ್ಟು, ಬೇಸರ ಅನಿಸ್ತು ನೀವು ವ್ಯಕ್ತಪಡಿಸಿದ್ರಿ. ಕಾರಣ ಏನು ಸರ್ ಹಿಂಗಾಗ್ಲಿಕ್ಕೆ?
ನೋಡ್ರಿ ನೋಡಿ, ನಾನು ಅಲ್ಲಿ ಕುತ್ಕೊಂಡಾಗ ಹೆಂಗೆ ಸದನ ನಡತ್ನಂತ ಗೊತ್ತೈತೆ ನಿಮ್ಗೆ.
ಸಿಸ್ಟಮ್ ಹಿಂಗಾಗ್ಲಿಕ್ಕೆ ಕಾರಣ ಏನು ಸರ್?
ಕಡೆಗೆ ಮೂರು ದಿವಸ ತಲೆ ಕೆಡ್ತು ನಂದು ಈ ಸದನದ ಇದಿರಲ್ಲ, ಹನಿ ಟ್ರ್ಯಾಪ್ ಬಗ್ಗೆ ಗಲಾಟೆ, ಬಿಲ್ಲುಗಳಿಲ್ಲ, ಬಿಲ್ಲುಗಳು ಇಂಪಾರ್ಟೆಂಟ್ ಬಿಲ್ಲುಗಳು ಆ ಗದ್ದಲದಾಗ ಪಾಸ್ ಮಾಡೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ವಿ.
ಪಾಸ್ ಆಗಿಬಿಟ್ರು ಸರ್.
ಅವಾಗ ನನಗೇನು ಭಾಳ ಬೇಸರ ಆಯ್ತು. ಅವತ್ತು ಹೌಸ್ ಅಡ್ಜರ್ನ್ ಮಾಡಿದೆ. ಅಡ್ಜರ್ನ್ ಮಾಡಿ ಪಾ ಇಲ್ಲಿ ಕೂತ್ರೆ ಉಪಯೋಗ ಇಲ್ಲ, ಏನು ಮಾಡೋದು ಈಗ ಮೂರನೇ ಸರಿ ಸಭಾಪತಿ ಆಗೀನಿ, ಸಾಕು, ಹತ್ತು ವರ್ಷ ಅವ್ರು ಮಾಜಿ ಅಂತಾರೆ, ಒಂದು ವರ್ಷ ಮಾಜಿ ಅಂತಾರೆ, ಈ ವ್ಯವಸ್ಥೆ ನನಗೆ ಆಗೋದಿಲ್ಲ. ನನ್ನ ಏಕೆ ನಾನು ಎರಡು ಬಂತು, ಒಂದು ನಾ ಅನ್ಫಿಟ್ ಇರಬೇಕು, ನನ್ನ ಕಡೆ ಸದನ ನಡೆಸೋ ಕೆಪಾಸಿಟಿ ಇರೋಕ್ಕಿಲ್ಲ, ಇಲ್ಲ ಎಲ್ಲ ಜನ ಕೆಟ್ಟಾರೆ, ರಾಜ್ಯದ ಜನತೆ ಬಗ್ಗೆ ರಾಜ್ಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಎರಡರ ತಾಕ ತಾಕಲಾಟದಲ್ಲಿ ನನಗೇನಾತಂದ್ರೆ ಬೇಜಾರಾಗಿ ಬೇಡ ಬೇಡಪ್ಪ, ನಾವಲ್ಲಿ ಕೂತ್ಕೊಂಡು ನ್ಯಾಯ ಕೊಡ್ಲಿಕ್ಕೆ ಯಾಕೆ ಇರ್ಬೇಕಂತ ರಾಜೀನಾಮೆ ಕೊಟ್ಟಿಲ್ಲ. ಒಬ್ಬ ಉಪಾಧ್ಯಕ್ಷ ಒಪ್ಪಲಿಲ್ಲ. ಮತ್ತೆಲ್ಲ ನಾ ರಾಜೀನಾಮೆ ಕೊಟ್ಟದಕ್ಕೆ ನಿಮ್ಗೆ ಹೇಳ್ತೀನಿ, ಗವರ್ನರ್ ಆಗಿ ಎಲ್ಲರೂ ಇಡೀ ಕರ್ನಾಟಕದಲ್ಲಿ ಸುಮಾರು ಮಂತ್ರಿಗಳು, ಸುಮಾರು ಒಂದು ಐವತ್ತರವತ್ತು ಜನ ಶಾಸಕರು ಅಸೆಂಬ್ಲಿ ಕೌಂಟ್ ಮಾತಾಡಿದರು, ಸರ್ ನೀವು ಕೊಡಬೇಡ್ರಿ ಅಂದರು. ಮತ್ತು ಭಾಳ ಒತ್ತಾಯ ಮಾಡಿದರು. ಕಡೆಗೆ ನಾನು ಮೀಟಿಂಗ್ ಕರೆದೆ, ಸಭಾನಾಯಕರು, ನಮ್ಮ ವಿರೋಧ ಪಕ್ಷ ನಾಯಕರು, ಇಬ್ಬರ ಕಡೆ ಚೀಫ್ ವಿಪ್ಗಳು, ಜೆ ಡಿ ಎಸ್ ಲೀಡರ್ ಕರೆದು ಹಿಂಗೈತಿ, ಇಲ್ಲ ನಾವು ಪ್ರಾಮಿಸ್ ಮಾಡ್ತೀವಿ, ಬರುವಂಥ ದಿನಮಾನದಲ್ಲಿ ಅತ್ಯಂತ ಉತ್ತಮವಾದ ರೀತಿಯಿಂದ ಸದನ ನಡೆಸೋಣ, ನಾವು ನೀವು ಕೂಡ ದಯಮಾಡಿ ರಾಜೀನಾಮೆ ಕೊಡೋಕೆ ಹೋಗಬೇಡ್ರಿ ಅಂತ ಹೇಳಿದರು. ಅವತ್ತು ನಿರ್ಧಾರವನ್ನು ಬದಲು ಮಾಡಿದೆ.